ಕಾಂಗ್ರೆಸ್ ಪವರ್ ಫೈಟ್ ನ ರೋಚಕ ಸುದ್ದಿ ಇದು. ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆಯ ಯುದ್ಧ ಹೇಗೆ ನಡೀತಾ ಇದೆ ಅನ್ನೋದರ ಸುದ್ದಿ ಇದು. ಕಾಂಗ್ರೆಸ್ನ ಒಳಗಡೆ ನಡೀತಾ ಇರೋ ಈ ಪವರ್ ಫೈಟ್ ನ ಸುದ್ದಿ ಬಹಳ ರೋಚಕವಾಗಿದೆ. ಆಪ್ತರ ಮುಂದೆ ಸಿಎಂ ಆ ಮಾತನ್ನ ಹೇಳಿದ್ ಯಾಕೆ? ಏನ್ ಹೇಳಿದ್ರು ಸಿಎಂ? ನೋ ಪವರ್ ಶೇರಿಂಗ್, ಅಧಿಕಾರ ಹಂಚಿಕೆ ಇಲ್ಲವೇ ಇಲ್ಲ. ಆಪ್ತರ ಮುಂದೆ ಸ್ಪಷ್ಟವಾಗಿ ಹೇಳಿದ್ದಾರೆ ಸಿದ್ದರಾಮಯ್ಯನವರು. ರಾಹುಲ್ ಗಾಂಧಿ ಮುಂದೆ ಯಾವುದೇ ಒಪ್ಪಂದ ಆಗಿಲ್ಲ. ಆಪ್ತರ ಮುಂದೆ ಸ್ಪಷ್ಟವಾಗಿ ಸಿಎಂ ಸಿದ್ದರಾಮಯ್ಯನವರು ಹೇಳಿದಂತ ಮಾತಿದು, ನೋ ಪವರ್ ಶೇರಿಂಗ್, ಅಧಿಕಾರ ಹಂಚಿಕೆ ಇಲ್ಲವೇ ಇಲ್ಲ. ಹೈಕಮಾಂಡ್ ಮೂಲಕ ಅಧಿಕಾರ ಪಡೆಯೋದಕ್ಕೆ ಡಿಕೆ ಶಿವಕುಮಾರ್ ಯತ್ನ ನಡೆಸಿದ್ದಾರೆ. ರಾಹುಲ್ ಬಿಟ್ಟು ಉಳಿದವರ ಮೂಲಕ ಡಿಕೆ ಶಿವಕುಮಾರ್ ಪ್ರಯತ್ನ ನಡೀತಾ ಇದೆ. ಇದೇ ಕಾರಣಕ್ಕೆ ಆಪ್ತ ಸಚಿವರು ಸಿಎಂ ಬೆಂಬಲಕ್ಕೆ ನಿಂತಿದ್ದಾರೆ. ಅಧಿಕಾರ ಪಡೆಯೋದಕ್ಕೆ ಡಿಕೆ ಶಿವಕುಮಾರ್ ನಡೆಸ್ತಾ ಇರೋ ಗಂಭೀರವಾದ ಪ್ರಯತ್ನ. ಕೆಪಿಸಿಸಿ ಕುರ್ಚಿಗೆ ಚೆಕ್ಮೇಟ್ ಇಟ್ಟಿದ್ದಾರೆ ಈಗಾಗಲೇ ಸಿಎಂ ಆಪ್ತರು. ಸಿಎಂ ಹಾದಿ ಹಿಡಿಯೋ ಡಿಕೆ ಶಿವಕುಮಾರ್ ಯತ್ನಕ್ಕೆ ಬ್ರೇಕ್ ಹಾಕಲು ಪ್ಲಾನ್ ರೆಡಿ ಆಗಿದೆ. ಡಿಕೆ ಶಿವಕುಮಾರ್ ವಿರುದ್ಧ ಫೋರ್ ಮ್ಯಾನ್ ಆರ್ಮಿ ಎದ್ದು ನಿಂತಿದೆ. ಏನಿದು four man army? Satish Jarkiholi, Parameshwar, Mahadevappa, Rajanna, four man army. CM ಬಣದ ಸಚಿವರನ್ನ ಡಿಕೆಶಿಯ ಎರಡು ಹೇಳಿಕೆ ಏನಿದೆ ಇದು ಕೆರಳಿಸಿತ್ತು. ಡಿಕೆ ಶಿವಕುಮಾರ್ ಕೊಟ್ಟಂತ ಎರಡು ಸ್ಟೇಟ್ಮೆಂಟ್ ಸಿಎಂ ಬಣದಲ್ಲಿದ್ದಂತಹ ಸಚಿವರನ್ನ ಕೆಂಡಾಮಂಡಲವಾಗಿಸಿತ್ತು. ಅಧಿಕಾರದ ಒಪ್ಪಂದ ಆಗಿದೆ, ಆ ದಿನಕ್ಕಾಗಿ ಕಾಯ್ತಾ ಇದ್ದೀವಿ. ಒಂದು ಹೇಳಿಕೆ, ಮೊದಲ ಹೇಳಿಕೆಯಾದ್ರೆ ಅಧಿಕಾರವನ್ನ ಒದ್ದು ತಗೋಬೇಕು ಸದನದಲ್ಲಿ ಡಿಕೆ ಶಿವಕುಮಾರ್ ಹೇಳಿದಂತ ಮಾತಾಗಿತ್ತು, ಅಧಿಕಾರವನ್ನ ಒದ್ದು ತಗೋಬೇಕು ಅಂತ. ಈ ಎರಡು ಹೇಳಿಕೆಗೆ ಫೋರ್ ಮ್ಯಾನ್ ಆರ್ಮಿ ರೆಬೆಲ್ ಆಗಿದೆ. ನಾನ್ ಸ್ಟ್ರಾಂಗ್ ಅನ್ನೋ ಸಂದೇಶವನ್ನ ಡಿಕೆ ಶಿವಕುಮಾರ್ ರವಾನಿಸ್ತಾ ಇದ್ದಾರೆ. ಆದ್ರೆ ಇಲ್ಲಿ ನೋಡಿದ್ರೆ ಕೆಪಿಸಿಸಿ ಅಧ್ಯಕ್ಷ ಹುದ್ದೆಗೆ ಸಿಎಂ ಆಪ್ತರು ಚೆಕ್ ಮೇಟ್ ಇಟ್ಟಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಕಾಂಗ್ರೆಸ್ಸಿನ ಒಳಗಡೆ ಈಗಾಗಲೇ ನಡೀತಾ ಇರುವಂತಹ ಒಂದಷ್ಟು ಬೆಳವಣಿಗೆ ಏನಿತ್ತು, ಆ ಬೆಳವಣಿಗೆ ಸರಿಯಾದದ್ದಲ್ಲ ಅಂತ ಮೊನ್ನೆ ತಾನೇ ಸುರ್ಜೇವಾಲಾ ಬಂದ್ರು, ಒಂದಷ್ಟು ಇನ್ಸ್ಟ್ರಕ್ಷನ್ ಅನ್ನ ಖಡಕ್ಕಾಗಿ ಕೊಟ್ಟು ಹೋದ್ರು. ಹೀಗೆ ಕೊಟ್ಟು ಡೆಲ್ಲಿ ತಲುಪಿಲ್ಲ, ಇಲ್ಲಿ ಶುರುವಾಯಿತು ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ, ಅದಕ್ಕೋಸ್ಕರ ಒಂದಷ್ಟು ಜಟಾಪಟಿ. ಈಗ ಬಹಳ ರೋಚಕವಾದಂತ ಡೆವಲಪ್ಮೆಂಟ್ ಕಾಂಗ್ರೆಸ್ಸಿನ ಒಳಗಡೆ ಆಗ್ತಾ ಇದೆ. ಫೋರ್ ಮ್ಯಾನ್ ಆರ್ಮಿ ಅದು ಕೂಡ ಶುರುವಾಗಿದೆ ಡಿಕೆ ಶಿವಕುಮಾರ್ ಅವರ ಸ್ಟೇಟ್ಮೆಂಟ್ ನಿಂದ ಸಿಟ್ಟಿಗೆದ್ದು. ಸದ್ಯಕ್ಕೆ ಕಾಂಗ್ರೆಸ್ನ ಒಳಗಡೆ ನಡೀತಾ ಇರುವಂತಹ ಈ ಕುದಿ ಕುದಿ ಹೋರಾಟ ಯಾವ ಹಂತಕ್ಕೆ ತಲುಪಿದೆ?
ಶ್ವೇತಾ, ಸಿಎಂ ಪರವಾಗಿ ನಿಂತ್ಕೊಂಡಿರ್ತಕ್ಕಂಥ ಈ ನಾಲ್ವರು ಸಚಿವರು ಶತಾಯಗತಾಯ ಅಧಿಕಾರದ ಒಪ್ಪಂದದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಅವಕಾಶಗಳನ್ನ ಮಾಡಿಕೊಡಬಾರ್ದು ಅನ್ನುವ ನಿಟ್ಟಿನಲ್ಲಿ ಪ್ಲಾನ್ ಅನ್ನ ರೂಪಿಸಿದ್ದಾರೆ. ಸೊ ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಡಿನ್ನರ್ ಮೀಟಿಂಗ್ ಆದಂಥ ಸಂದರ್ಭದಲ್ಲೇ ಈ ಪ್ಲಾನ್ ನಡೆದಿದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಬೇಡ. ಆ ಒಂದು ಡಿನ್ನರ್ ಮೀಟಿಂಗ್ನಲ್ಲೂ ಕೂಡ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಹಳ ಪ್ರಮುಖವಾಗಿ ಚರ್ಚೆಯಾದಂತಹ ವಿಚಾರ. ಈಗ ಸಿದ್ದರಾಮಯ್ಯನವರೇ ತಮ್ಮ ಆಪ್ತರ ಬಳಿ ಹೇಳ್ಕೊಂಡಿರೋದು, ಅದರಲ್ಲೂ ಈ ನಾಲ್ವರು ಸಚಿವರ ಬಳಿ ಬಹಳ ಮುಕ್ತವಾಗಿ ಮಾತನಾಡಿದ್ದಾರೆ. ಯಾಕೆಂದ್ರೆ ಯಾವುದೇ ಅಧಿಕಾರದ ಒಪ್ಪಂದ ಆಗಿಲ್ಲ ಅನ್ನುವಂಥದ್ದು ಒಂದು, ಜೊತೆಗೆ ರಾಹುಲ್ ಗಾಂಧಿ ಎದುರು ಅಧಿಕಾರದ ಒಪ್ಪಂದದ ವಿಚಾರದ ಬಗ್ಗೆ ಚರ್ಚೆಯೇ ನಡೆದಿಲ್ಲ ಅನ್ನುವಂಥ ಒಂದು ಮೆಸೇಜನ್ನು ಪಾಸ್ ಮಾಡಿದ್ದಾರೆ. ಸೊ ಹೀಗಿದ್ದಾಗ ಅಂದ್ರೆ ಯಾವುದೇ ರೀತಿಯಾದಂಥ ಒಪ್ಪಂದ ಇಲ್ಲ ಅನ್ನುವಂಥ ಮಾತು ಸ್ವತಃ ಸಿದ್ದರಾಮಯ್ಯನವರ ಇಂದ ಆಪ್ತರ ಬಳಿಗೆ ಬಂದಂಥ ಸಂದರ್ಭದಲ್ಲಿ ಒಂದು ಕಡೆ ಅಧಿಕಾರ ಒಪ್ಪಂದ ಆಗಿಲ್ಲ ಅನ್ನುವಂಥದ್ದು ವರ್ಷನ್ನು ಸಿಎಂ ಕಡೆಯವ್ರದ್ದು, ಇನ್ನೊಂದು ಕಡೆ ಅಧಿಕಾರ ಒಪ್ಪಂದ ಆಗಿದೆ ಅನ್ನುವಂಥದ್ದನ್ನ ಸ್ವತಃ DK Shivakumar ಹೇಳಿದ್ರು. ಆಗಿನಿಂದಲೂ ಕೂಡ ಈ ತಿಕ್ಕಾಟಗಳು, ಈ ಪವರ್ ಶೇರಿಂಗ್ನ ಮೇಲಾಟಗಳು ಎರಡೂ ಕೂಡ ಶುರುವಾಗಿದ್ದಾವೆ. ಸೊ ಯಾವಾಗ DK Shivakumar ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು, ಅದು ರಾಷ್ಟ್ರೀಯ ಚಾನೆಲ್ನಲ್ಲಿ ಇಂಟರ್ವ್ಯೂನಲ್ಲಿ ಈ ಮಾತನ್ನು ಹೇಳಿದ್ರು. ಅದಾದ ಬಳಿಕ ಸದನದೊಳಗೂ ಕೂಡ SM Krishna ಅವರ ಸಂತಾಪ ಸೂಚನೆಯ ಸಂದರ್ಭದಲ್ಲಿ ಅಧಿಕಾರವನ್ನ ಹೊದ್ದು ಕಿತ್ಕೊಂಡಿದ್ದು ಅನ್ನುವಂಥ ಮಾತನ್ನ ಬಳಸಿದ್ದಿರ್ಬೋದು. ಸೊ ಈ ಎರಡು ಬೆಳವಣಿಗೆಗಳು ಅಥವಾ ಎರಡು ಹೇಳಿಕೆಗಳಿಂದ ಶುರುವಾದಂಥ ಈ ಹಗ್ಗ ಜಗ್ಗಾಟ ಮತ್ತು ರಾಜಕೀಯ ಮೇಲಾಟ ನಾನಾ ನೀನಾ ಅನ್ನುವ ಮಟ್ಟಿಗೆ ಬಂದು ನಿಂತಿದ್ದಾವೆ. ಒಂದು ಕಡೆ ರಾಹುಲ್ ಗಾಂಧಿ ಹೊರತುಪಡಿಸಿ ಸುರ್ಜೇವಾಲಾ ಇರ್ಬೋದು, ಸೋನಿಯಾ ಗಾಂಧಿ ಇರ್ಬೋದು, ಪ್ರಿಯಾಂಕಾ ಗಾಂಧಿ ಇವರ ಮೂಲಕ ಅಧಿಕಾರವನ್ನು ಪಡೆಯುವಂತ ಪ್ರಯತ್ನ DK Shivakumar ನಿರಂತರವಾಗಿ ಮಾಡ್ತಿದ್ದಾರೆ. ಸೋನಿಯಾ ಗಾಂಧಿ ಅವರನ್ನ ಭೇಟಿಯಾಗುವಂತ ಪ್ರಯತ್ನದಲ್ಲಿ DK Shivakumar ಇದ್ದಾರೆ. ಇಲ್ಲಿಯ ತನಕ ಆ ಭೇಟಿ ಸಾಧ್ಯ ಆಗಿಲ್ಲ. ಬೆಳಗಾವಿ ಅಧಿವೇಶನಕ್ಕೂ ಅಂದ್ರೆ ಕಾಂಗ್ರೆಸ್ನ ಅಧಿವೇಶನಕ್ಕೂ ಕೂಡ ಕರೆದುಕೊಂಡು ಬರುವಂತ ಪ್ರಯತ್ನ ಮಾಡಿದ್ರು. ಇಲ್ಲಿ ಬಂದ್ರೆ ಮುಕ್ತವಾಗಿ ಮಾತನಾಡಲಿಕ್ಕೆ ಅವಕಾಶಗಳು ಸಿಗುತ್ತೆ ಅಂತೇಳಿ ಆ ಸಂದರ್ಭದಲ್ಲೂ ಕೂಡ ಸೋನಿಯಾ ಗಾಂಧಿ ಬರಲಿಲ್ಲ. ದೆಹಲಿಯಲ್ಲಿ ಅವರ ಪ್ರಯತ್ನಗಳಂತೂ ನಿಶ್ಚಿತವಾಗಿಯೂ ನಿರಂತರವಾಗಿ ನಡೀತಾ ಇದೆ. ಯಾವಾಗ ಸೋನಿಯಾ ಗಾಂಧಿ ಅವರನ್ನ DK Shivakumar ಭೇಟಿ ಆಗ್ತಾರೋ ಗೊತ್ತಿಲ್ಲ. ಆದ್ರೆ ಆ ಪ್ರಯತ್ನವು ಎಷ್ಟು ಗಂಭೀರ ಆಗ್ತಾ ಇದೆ ಅನ್ನೋದನ್ನ ಅರಿತಿರುವಂತ ಸಿಎಂ ಬಣ KPCC ಅಧ್ಯಕ್ಷ ಸ್ಥಾನದಿಂದ DK Shivakumar ಅವರನ್ನ ಕೆಳಗಿಳಿಸಿದ್ರೆ ಅವರ ಅಧಿಕಾರಕ್ಕೆ ಅಥವಾ ಅವರ ಪವರ್ಗೆ ಕೊಕ್ಕೆ ಹಾಕದ ಹಾಗೆ ಆಗುತ್ತೆ ಅನ್ನುವಂಥ ಪ್ಲಾನ್ ಅನ್ನ ಇಟ್ಕೊಂಡು ಹೈಕಮಾಂಡ್ ಹೇಳಿದ್ದಂತಹ ಹೇಳಿಕೆ, ಹೈಕಮಾಂಡ್ ಹೊರಡಿಸಿದಂತಹ ಪ್ರೆಸ್ ರಿಲೀಸ್ ಅನ್ನ ಇಟ್ಕೊಂಡು ಹೈಕಮಾಂಡ್ ಇದು ಗೊಂದಲ ಸೃಷ್ಟಿ ಮಾಡಿದೆ. KPCC ಅಧ್ಯಕ್ಷರನ್ನ ಲೋಕಸಭಾ ಚುನಾವಣೆ ತನಕ ಮುಂದುವರಿಸ್ತಿದ್ವಿ ಅನ್ನುವಂಥ ಮಾತನ್ನ ಹೇಳಿದ್ರು. ಹೀಗಾಗಿ ಲೋಕಸಭೆ ಚುನಾವಣೆ ನಡೆದ 6 ತಿಂಗಳಾಗಿದೆ, ಈಗ ಬದಲಾಯಿಸಿ ಅನ್ನುವಂಥ ಪಟ್ಟನ್ನ ಈ ನಾಲ್ವರು ಕೂಡ ಮಾತನಾಡ್ತಾ ಇದ್ದಾರೆ. ಪರಮೇಶ್ವರ್ ತಮ್ಮದೇ ಉದಾಹರಣೆ ಕೊಟ್ಟು ಹೇಳ್ತಿದ್ದಾರೆ. ಯಾಕಂದ್ರೆ ನಾನು ಇದೇ ರೀತಿ 2 ಹುದ್ದೆಯನ್ನ ಇಟ್ಕೊಂಡಾಗ ಪಕ್ಷದ ಹೈಕಮಾಂಡ್ ನನ್ನ ಕೇಳಿತ್ತು, ನಾನು ಸಚಿವ ಸ್ಥಾನ ಬಿಟ್ಟು KPCC ಅಧ್ಯಕ್ಷ ಸ್ಥಾನವನ್ನ ಆಯ್ಕೆ ಮಾಡಿಕೊಂಡೆ, ಈಗಲೂ ಆಗ್ಬೇಕಲ್ಲ ಅನ್ನೋಂಥ ಒಂದು ಮಾತನ್ನ ಪರಮೇಶ್ವರ್ ಹೇಳ್ತಾರೆ. ಇನ್ನೊಂದು ಕಡೆ ಸತೀಶ್ ಜಾರಕಿಹೊಳಿ ಖುದ್ದು ಸುರ್ಜೇವಾಲಾ ಅವ್ರನ್ನ ಭೇಟಿಯಾಗಿ ಪಕ್ಷ ಸಂಘಟನೆ ಕೆಲಸಗಳು ಆಗ್ತಾ ಇಲ್ಲ, ಸರ್ಕಾರ ಬಂದ ಮೇಲೆ ಎಲ್ಲರೂ ಮೈ ಮರ್ತಿದ್ದಾರೆ, ಹೀಗಾಗಿ KPCC ಅಧ್ಯಕ್ಷ ಸ್ಥಾನವನ್ನು ಬದಲಾಯಿಸಬೇಕು ಅಂತೇಳಿ ಮಾತಾಡಿದ್ದೀನಿ ಅಂತೇಳಿ ಮುಕ್ತವಾಗಿ ಮಾಧ್ಯಮದ ಮುಂದೆಯೇ ಹೇಳಿಕೆ ಕೊಟ್ಟಿದ್ದಾರೆ. ರಾಜಣ್ಣ ಕೂಡ ಇದೇ ಒತ್ತಾಯವನ್ನು ಕೂಡ ಮಾಡಿದ್ದಾರೆ. ಅಂದ್ರೆ ಸಿಎಂ ಬೆನ್ನಿಗೆ ನಿಂತಿರುವಂತ ನಾಲ್ವರು ಸಚಿವರು ಡಿ.ಕೆ. ಶಿವಕುಮಾರ್ ಅವರ ಪವರ್ ಅನ್ನು ಕಸಿಯುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಡಿ.ಕೆ. ಶಿವಕುಮಾರ್ ಹೈಕಮಾಂಡ್ನ ಬಳಸಿಕೊಂಡು ಪವರ್ ಗಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ಓಕೆ,
ಇದರ ಮುಂದುವರಿದ ಭಾಗವಾಗಿ <coughs> ಇದು ಎಲ್ಲಿಗೆ ತೆಗೆದುಕೊಂಡು ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ. ಆದ್ರೆ ಈಗ ನೋಟಿಸ್ ಕೊಡುವ ಹಂತಕ್ಕೂ ಕೂಡ ಈ ಪ್ರಯತ್ನಗಳು ನಡೆದಿದ್ದಾವೆ. ಆದ್ರೆ ಹೈಕಮಾಂಡ್ ಯಾರಿಗೋ ನೋಟಿಸ್ ಕೊಟ್ಟು ಅದನ್ನ ಮೈ ಮೇಲೆ ಎಳೆದುಕೊಂಡು ಈ ಜಗಳವನ್ನಕ್ಕೆ ಇನ್ನಷ್ಟು ಬೆಂಕಿ ಹಚ್ಚಿದಾಗ ಆಗುತ್ತೆ ಅನ್ನುವಂಥದ್ದು ಹೈಕಮಾಂಡ್ಗೂ ಕೂಡ ಗೊತ್ತಿದೆ.
ಎಸ್,
ಡಿ.ಕೆ. ಶಿವಕುಮಾರ್ ತಮ್ಮ ಬೆಂಬಲಿಗರ ಮೂಲಕ ಪಕ್ಷವನ್ನ ಬಳಸಿಕೊಂಡು, ಪಕ್ಷದ ಅಧಿಕಾರವನ್ನ ಬಳಸಿಕೊಂಡು ಈ ಬಹಿರಂಗವಾಗಿ ಮಾತನಾಡೋರಿಗೆ ಕಡಿವಾಣ ಹಾಕುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಆದ್ರೆ ಅವರಿಗೆ ಸೆಡ್ಡು ಹೊಡೆದು ಈ ನಾಲ್ವರು ಸಚಿವರು ಕೂಡ ಬಹಿರಂಗವಾಗಿ ಮಾತನಾಡ್ತಾ ಇದ್ದಾರೆ. ಶ್ವೇತಾ.
ಓಕೆ ಮಾರುತೇಶ್, ಹಾಗೆ ಸಂಪರ್ಕದಲ್ಲಿರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.